ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುಬ್ರಹ್ಮಣ್ಯ ಕಟ್ಟೆಪುರ ಅಂತ. ನಾನು ನವಜಾತ ಮತ್ತು ಮಕ್ಕಳ ಶಸ್ತ್ರಚಿಕಿತ್ಸಕ, ಅಂದರೆ ಪೀಡಿಯಾಟ್ರಿಕ್ ಸರ್ಜನ್. ನಾನು ಈ ಆಸ್ಪತ್ರೆಯ ಪೀಡಿಯಾಟ್ರಿಕ್ ಸರ್ಜರಿ ಅಂದರೆ ನವಜಾತ ಮತ್ತು ಮಕ್ಕಳ ಶಸ್ತ್ರಚಿಕಿತ್ಸಾ ವಿಭಾಗದ H O D, head of the department ಆಗಿ ಕೆಲಸ ಮಾಡ್ತಿದ್ದೇನೆ. ನಾನು ಸುಮಾರು ಹದಿನೈದು ವರ್ಷಗಳಿಂದ ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಈ ಆಸ್ಪತ್ರೆಯಲ್ಲಿ ನಾವು ಎಲ್ಲ ತರಹದ ಆಪರೇಷನ್ಗಳನ್ನು ಮಾಡ್ತೇವೆ. ಎಲ್ಲ ಕ್ಲಿಷ್ಟವಾದ, ಏನು ನಾವು ಮುಂಚೆ ಬೆಂಗಳೂರಿಗೆ ಹೋಗ್ತಾಯಿದ್ರೋ ಆ ತರಹದ ಎಲ್ಲ ಕ್ಲಿಷ್ಟಕರವಾದ ಆಪರೇಷನ್ಗಳನ್ನು ನಾವು ಮಾಡ್ತೇವೆ. ನವಜಾತ ಮತ್ತು ಮಕ್ಕಳ ಶಸ್ತ್ರಚಿಕಿತ್ಸಕರು ಅಂತಂದರೆ ಮಗು ಗರ್ಭದಲ್ಲೇ ಇರಬೇಕಾದ್ರೆ ಯಾವ ರೂಪದ ನ್ಯೂನತೆಗಳು, ವಿರೂಪಗಳನ್ನು ನಾವು ಸ್ಕ್ಯಾನಿಂಗ್ನಲ್ಲಿ ಕಂಡುಹಿಡಿತೀವೋ ಅದರ ಬಗ್ಗೆ ನಾವು ತಂದೆ ತಾಯಿಗಳಿಗೆ ಮಾಹಿತಿ ನೀಡ್ತೀವಿ. ಅವರಲ್ಲಿರುವಂತಹ ಏನು ಮಾನಸಿಕ ಏನು ತುಮುಲತೆಗಳು ಅದನ್ನು ನಾವು ನಿವಾರಿಸೋದಕ್ಕೆ ಅವರಿಗೆ ಸಹಾಯ ಮಾಡ್ತೀವಿ. ಮಕ್ಕಳು ಡೆಲಿವರಿ ಆದಮೇಲೆ ಮಗು ನಾವು ಅವ್ರಿಗೆ ಯಾವ ಥರ ಅದಕ್ಕೆ ಆಪರೇಷನ್ ಅವಶ್ಯಕತೆ ಇದೆಯಾ, ಹಾಗೇನೇ ಏನಾದ್ರು ಮಾಡ್ಬೋದಾ, ಇದೆಲ್ಲನೂ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಅವರಿಗೆ ಮಾನಸಿಕ ಸ್ಥೈರ್ಯವನ್ನು ನಾವು ತುಂಬ್ತೀವಿ. ನಾವು ನಮ್ಮ ರೇಂಜ್ ಆಫ್ ಆಪ್ರೇಷನ್ಸ್ ಅಂತಂದರೆ ನಾವು ಮಕ್ಕಳಲ್ಲಿ ಕಾಣುವಂಥ ಹರ್ನಿಯಾಗಳಿರ್ಬೋದು, ಬೀಜದಲ್ಲಿ ಊತ ಹೈಡ್ರೋಸಿಲ್ ಏನು ಕರಿತೀವಿ ಅದು, ಜನನೇಂದ್ರಿಯಗಳಲ್ಲಿ ಆಗುವಂತಹ ವಿರೂಪಗಳು, ಆಮೇಲೆ ನೀವು ಸಾಧಾರಣವಾಗಿ ನೋಡಿರುವಂತಹ ಅಪೆಂಡಿಕ್ಸ್ ಅನ್ನೋ ಕಾಯಿಲೆಗಳು, ಈ ಎಲ್ಲ ಕಾಯಿಲೆಗಳು ಮತ್ತು ಬೇರೆ ಬೇರೆ ತರಹಂತಹ ಜಠರ, ಶ್ವಾಸಕೋಶ, ಆಮೇಲೆ ತಲೆಯಲ್ಲಿ ನೀರು ತುಂಬಿಕೊಳ್ಳೋದು, ಈ ಎಲ್ಲ ಕಾಯಿಲೆಗಳನ್ನು ನಾವು ಟ್ರೀಟ್ ಮಾಡ್ತೀವಿ. ನಾವು ಹುಟ್ಟಿನಿಂದ ಸುಮಾರು ಹದಿನೆಂಟು ವರ್ಷದವರೆಗೂ ಏನೇನು ಕಾಯಿಲೆಗಳು ಬರುತ್ತೋ ಅದನ್ನು ಮಕ್ಕಳ ಶಸ್ತ್ರಚಿಕಿತ್ಸಕರು ಅಥವಾ ಪೀಡಿಯಾಟ್ರಿಕ್ ಸರ್ಜನ್ ಆಗಿರೋಂಥ ನಾವು ಡೀಲ್ ಮಾಡ್ತೀವಿ. ಹೊಸದಾಗಿ ನಾನು ಏನು ಹೇಳ ಬಯಸ್ತೇನೆ ಅಂತಂದರೆ, ನಮ್ಮ ಆಸ್ಪತ್ರೆಯ ಕುಲಾಧಿಪತಿಗಳು ಮತ್ತು ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂತಹ ಪರಮೇಶ್ವರ್ ಸರ್ ಅವರು ಈಗ ಎಲ್ಲ ತರಹದ ವಾರ್ಡ್ ಚಾರ್ಜನ್ನು ಫ್ರೀ ಮಾಡಿರ್ತಾರೆ. ಬೇಸಿಕ್ ಇನ್ವೆಸ್ಟಿಗೇಷನ್ಸ್, ಬ್ಲಡ್ ಟೆಸ್ಟ್ಗಳನ್ನು ಫ್ರೀ ಮಾಡಿರ್ತಾರೆ ಮತ್ತು ಕೆಲವು ಆಪರೇಷನ್ ಚಾರ್ಜ್ಗಳನ್ನು ಫ್ರೀ ಮಾಡಿರ್ತಾರೆ. ಹಾಗಾಗಿ ನಾನು ಏನು ಪ್ರಾರ್ಥಿಸ್ಕೊಳ್ತೇನೆ ಅಂತಂದರೆ, ನಮ್ಮ ಜನತೆ ಈ ಒಂದು ಸೌಲಭ್ಯವನ್ನು ಸದುಪಯೋಗಪಡಿಸ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತೊಂದರೆಗಳನ್ನು, ಮಕ್ಕಳಿಗೆ ಆಗುವಂಥ ತೊಂದರೆಗಳನ್ನು ನಮ್ಮ ಹತ್ರ ತೋರಿಸಿ ಅದನ್ನು ಪರಿಹಾರ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೇನೆ.